ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದೆ? ಚೆನ್ನಾಗಿದೆ ಅಂದ್ಕೊತೀನಿ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಹಕ್ಕಿಗಳೆಲ್ಲರೂ ಸ್ನಾನಕ್ಕೆ ಬಿಡಬೇಕು. ಸೊ ಕೆಲಸಕ್ಕೆ ಹೋಗಿದ್ದೆ, ಕೆಲಸ ಮಾಡೋಕ್ಕಾಗಲಿಲ್ಲ, ನೆಗಡಿ ಜಾಸ್ತಿ ಆಗಿತ್ತು. ಅದಕ್ಕೆ ಹಕ್ಕಿಗಳೆಲ್ಲ ಬಿಟ್ಕೊಂಡು ಸ್ವಲ್ಪ ಅವಕ್ಕೂ ರಿಮೈಂಡ್ ರಿಲ್ಯಾಕ್ಸ್ ಮಾಡೋಣ. ಇವೆರಡೂ ಜೊತೆ ಯಾಕೋ ಸರಿ ಬರ್ತಾಯಿಲ್ಲ, ಅವೆಲ್ಲ ಜೊತೆ ಚೇಂಜ್ ಮಾಡೋಣ. ಬನ್ನಿ, ಅಕ್ಕಿನೆಲ್ಲ ಈಚೆ ಬಿಟ್ಕೊಂಡು ಹಂಗೆ ಸಿಗ್ತೀನಿ. ಟಬ್ ಎತ್ಕೊಂಡು ಅಕ್ಕಿನೆಲ್ಲ ಸ್ನಾನಕ್ಕೆ ಬಿಡಬೇಕಲ್ವ, ಅದಕ್ಕೆ ಸ್ವಲ್ಪ ಮೋಟ್ರ್ ಹಾಕೋಣ ಅಂದ್ಕೊಂಡಿದ್ದೀನಿ. ಇದರಲ್ಲೇ ನೀರಿದೆ, ಇದನ್ನೇ ಹಾಕೋಣ. ಆದರೆ ಕರೆಂಟ್ ಇದೆಯಾ ಇಲ್ಲ ಗೊತ್ತಿಲ್ಲ, ನೋಡೋಣ. ಕರೆಂಟ್ ಇದ್ದಾಗಿಲ್ಲ. ಇದೇ ನೀರನ್ನ ಸುರಿಯೋಣ, ಎಷ್ಟಾಗುತ್ತಷ್ಟು ನೀರನ್ನ ಸುರಿದು ಸ್ನಾನಕ್ಕೆ ಬಿಟ್ಟು ನೋಡೋಣ ಮತ್ತೆ ಏನಾಗುತ್ತೆ ಅಂತ. ನಮ್ಮಮ್ಮ ನೆನ್ನೆ ನೋಡಿ ಉರ್ಲಿ ಎಲ್ಲ ಹಾಕಿದ್ರು, ಒಣಗಕ್ಕೆ ಹಾಕಿದ್ರು, ಎಲ್ಲ ಚೆನ್ನಾಗಿದೆ. ಇನ್ನು ಬಂದರೆ ಹಬ್ಬ ಹಬ್ಬ ಮಾಡ್ಕೊಂಡ್ಬಿಡ್ತಾರೆಲ್ಲ. ಓ, ತುಂಬ ಆಗೋಯ್ತದೆ. ಎಲ್ಲ ಅಕ್ಕಿನ ಇದು ಹಿಂಗೆ ಈಚೆ ಬಿಡೋಣ. ಡೋರ್ ಓಪನ್ ಮಾಡಿದ್ರೆ ಸಾಕು, ಅವೇ ಬರ್ತಾವೇನೋ. ಇಷ್ಟು ದಿನದಿಂದ ಈಚೆ ಬಿಡಲಿಲ್ಲ, ಒಂದು ಮಂತಿಂದ. ಹಾಂ, ಹೆಚ್ಚು ಕಡಿಮೆ ಒಂದು ಮಂತ್ ಆಗಿದೆ, ಒಂದು ಮಂತಿಂದ ಬಿಡಲಿಲ್ಲ. ಆದರೆ ಈ ಪಟ್ಟಾಗ ರೆಕ್ಕೆ ಹೊಡಿಬೇಕು. ರೆಕ್ಕೆ ಹೊಡೆದಿಲ್ಲ ಅಂದರೆ ಹಾರೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾರಲ್ಲ, ನಾನು ಇದುವರೆಗೂ ಬಿಟ್ಟಿಲ್ಲ. ರೆಕ್ಕೆ ಹೊಡೆದು ಹಾಕ್ತೀನಿ ರೀ. ಫ್ರೆಂಡ್ಸ್, ಇದನ್ನೇ ಮೊದಲು ಬಿಟ್ಟಿದ್ದೀನಿ. ಥರ ಹೆಣ್ಣು, ಥರ ಗಂಡು. ನಮ್ಮ ಮಚ್ಚೆ ಬೂರಿದು ಹೆಣ್ಣಿದು. ಇದು ಚೀನಿ ಪಿಳಂಕ ಸಿಂಗಲ್ಲು, ಅದ್ರ ಜೊತೆ ಮಕ್ಷಿ ಎತ್ಕೊಂಡು ಬಂದಿದ್ದಾನು. ಇನ್ನೂ ಅದ್ರಲ್ಲಿ ಮರಿನೇ ಮಾಡಿಸಿಲ್ಲ. ಸುರ್ಮಿ ಗಂಡು, ಅದ್ರ ಜೊತೆ ಹೆಣ್ಣು. ತುಂಬ ಗಾಬರಿ ಇದೆ ಹೆಣ್ಣು ಚೀನಿ ಜೊತೆ. ಎಲ್ಲ ಬಿಡೋದು ಈಚೆ, ಸ್ನಾನ ಮಾಡಲಿ. ರೆಕ್ಕೆ ಏಟಾಗಿದೆ, ಆ ಕಾರಣದಿಂದ ಕೆಳಗಡೆ ಬಿಟ್ಟಿದ್ದೀನಿ. ಇವೆಲ್ಲ ಏನಿಲ್ಲ, ಕೈ ಇಟ್ಟರೆ ಸಾಕೆಲ್ಲ ಸುಲಭ ಬಂದ್ಬಿಡ್ತವೆ ನಮ್ಮ ಹಕ್ಕಿಗಳು. ಇಷ್ಟೇ ಫ್ರೆಂಡ್ಸ್ ಹಕ್ಕಿಗಳು ಎಲ್ಲ ತುಂಬ ಇದು, ಇದೆಲ್ಲ ಎಲ್ಲ ಖಾಲಿ ಆಗೋದು. ನಡ್ರಿ ನಡ್ರಿ ಈಚೆ ನಡ್ರ. ಇದು ಹೊಸ್ದಾಗಿ ಬಂದಿರೋದು ಅಲ್ವಾ, ಅಲ್ಲಿಗೆ ಹೋಗಿತ್ತಲ್ಲ, ಹೊಸ್ದಾಗಿ ಬಂದು ಕನ್ಫ್ಯೂಸ್ ಆಗಿಬಿಟ್ಟಿದೆ ಮನೆ. ನಡಿ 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 ನಡೀರಿ ಎಲ್ಲರೂ, ನಡೀರಿ ನಡೀರಿ ನಡೀರಿ, ಸ್ನಾನ ಮಾಡ್ರೆಲ್ಲ. ಬಿಸಿಲಿಗೆ ತುಂಬ ಚೆನ್ನಾಗೈತೆ. ಹುರಿದು ತಿನ್ನು ತೇಗ್ಬೇಕು ಇವತ್ತು. ನೋಡಿ, ಬಿಟ್ಟಿದ ತಕ್ಷಣ ನೀರು ಬೇಡ, ಬೆಳಗ್ಗೆಯಿಂದ ಊಟ ನೀರೇನು ಹಾಕಲಿಲ್ಲ. ಹೊಟ್ಟೆ ಹಸಿಯೋದು ತಿಂತವೆ, ನೀರು ದಾಹದ ನೀರು ಕುಡಿತವೆ. ಸ್ನಾನ ಇನ್ನೂ ಒಂದು 5 ನಿಮಿಷ ಮಾಡಲ್ಲ ಅನ್ಕೊತೀನಿ. ಧೂಳೆಲ್ಲ ತುಂಬ ಐತಿ ಇಲ್ಲಿ ಒಳಗಡೆ.
ಫ್ರೆಂಡ್ಸ್, ವಿಡಿಯೋ ಏನಪ್ಪ ಅಂತಂದರೆ, ಹಕ್ಕಿನೆಲ್ಲ ಕಳ್ತನ ಮಾಡಿ ಶೋಕಿ ಮಾಡೋದನ್ನ ನಿಲ್ಲಿಸ್ಬೇಕು ಅಂದ್ಕೊಂಡಿದ್ರು. ಬಟ್ ಒಂದು ಚಾಲೆಂಜಾಗಿ ತೊಗೊಂಡಿದ್ದೀನಿ. ಎಲ್ಲೋ ಹೋಗ್ಬೇಕಂತಿದ್ದೆ, ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಯಾರ ಕಡೆಯಿಂದ ಗೊತ್ತಾಯಿತು, ನಾನು ಅಕ್ಕಿ ಶೋಕಿ ಮಾಡೋದೇ ಬಿಡಿಸ್ಬೇಕು ಅಂದರು. ಅಕ್ಕಿ ಶೋಕಿ ಏನಕ್ಕಪ್ಪ ಮಾಡಿಸೋದು ಬಿಡಿಸೋದು ಅಂದರೆ, ನನ್ನ ಹತ್ರ ಚೆನ್ನಾಗಿದೆ ಅಕ್ಕಿ ಇದ್ದು ನಾನೊಂದು ಸಿಲ್ಕ್ ಬಿಟ್ಟು ನೋಡಿಸಿ ಹಾಗೆ ಹಿಂಗೆ ಅಂತ ಅವರು ನಾವು ಒಂದು ಇದು ಮಾಡ್ಕೊಂಡ್ವಿ. ಅದ್ರಿಗೆ ನನ್ನ ಹತ್ರ ಇರೋ ಒಳ್ಳೆ ಅಕ್ಕಿ ಡೀಲ್ ಮಾಡಿ ಈಗ ಇನ್ನೂ ರೇರೆಸ್ಟ್ ಐಟಮ್ಗಳು ಇದ್ದಾವೆ. ಅದರಲ್ಲಿ ಒಳ್ಳೆ ಗಂಡು ಬಂದು ಕೇಳಿದ್ರು, ಪ್ಲಸ್ಸು ಇವುಗಳನ್ನೂ ಇದು ಮಾಡಿ ಈಗ ಇದು ಮಾಡ್ಕೊಂಡಿರೋದು ನನ್ನ ಹತ್ರ ಅಕ್ಕಿಗಳು ಎತ್ಕೊಂಡೋಗಿರೋದು. ಶೋಕಿ ಬಿಡಿಸ್ಬೇಕು ಅಂತ ಮಾಡ್ತವ್ರೆ. ಆದರೆ ಅವ್ರಿಗೇನು ಗೊತ್ತು, ನಾನು ಇನ್ನೂ 1 ಲಕ್ಷ ಅಲ್ಲ 10 ಲಕ್ಷ ಆದರೂ ಪರವಾಗಿಲ್ಲ, ಈ ಶೋಕಿ ಮಾತ್ರ ಬಿಡಲ್ಲ ಅಂತ ಅವ್ರಿಗೇನು ಗೊತ್ತು. ಏನಾಗುತ್ತಾಗಲಿ, ಇನ್ನೂ ಆಗಿದ್ದಾಗಲಿ, ನುಗ್ಗೋದು ನುಗ್ತಾರಣ, ಆಗಿದ್ದಾಗಲಿ ಏನೇ ಆಗಲಿ ಶೋಕಿನ ಮಾಡ್ತಾನೆ ಹೇಳ್ತೀನಿ, ನಿಲ್ಲಿಸೋದೇ ಇಲ್ಲ. ಯಾರು ಏನೇ ಮಾಡಲಿ ಏನೇ ಬಿಡಲಿ, ಇನ್ನು 1 ಮಂತಲ್ಲಿ ಎಲ್ಲ ಚೇಂಜ್ ಮಾಡಾಕ್ಬಿಡ್ತೀನಿ. ಒಳಗಡೆ ಎಲ್ಲ ಅದು ಮನೆ ಇಲ್ಲಿವರೆಗೂ ಬಂದರೆ ಸಾಕು, ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ ಅನ್ನೋದು ಕಂಪ್ಲೀಟ್ ಆಗಿಬಿಡ್ಬೇಕು. ಅಮೌಂಟ್ ಏನು ಅಕ್ಕಿ ಹೋದ್ರೆ ಇನ್ನೂ ಅಂತ ಟಾಪ್ ಅಕ್ಕಿ ತರ್ಬೋದು ಅಮೌಂಟ್ ಕೊಟ್ಟರೆ, ಅರ್ಥ ಆಯ್ತಾ? ಒಳಗಡೆ ಒಂದು ಕ್ಯಾಮ್ರಾ ಫಿಟ್ ಮಾಡಿಸ್ತೀನಿ, ಈಚೆ ಒಂದು ಕ್ಯಾಮ್ರಾ ಫಿಟ್ ಮಾಡಿಸ್ತೀನಿ. ಯಾರೇ ಬರಲಿ ಇಮಿಡಿಯೇಟ್ ಗೊತ್ತಾಗಬೇಕು, ಆ ಥರ ಒಂದು ಮಾಡಿಸಿ ಇಟ್ಟು ಹೋಗಿರ್ತೀನಿ. ನಾನು ಇಲ್ಲಿ ಟೈಮಲ್ಲಿ ಒಳಗಡೆ ಇರಬೇಕು. ಈ ಎಗರ್ತಾ ಇದೆಯಲ್ಲ ಈ ಅಕ್ಕಿದೇ ನನಗೆ ಸ್ವಲ್ಪ ಪ್ರಾಬ್ಲಮ್ಮು, ಅದ್ರಲ್ಲಿ ಪಟ್ಟಗಳೇ ಸ್ವಲ್ಪ ಪ್ರಾಬ್ಲಮ್ಮು, ಬಾಜಿ ಜಾಸ್ತಿ ಮಾಡ್ಕೊಂಡು ಬಿದ್ದೋಗ್ತವೆ, ಅದೇ ಪ್ರಾಬ್ಲಮ್. ಆದರೆ ಗೇಮ್ ಚೆನ್ನಾಗಿದೆ, 7 ಅವರ್ 8 ಅವರ್ ಗಂಟೆ ಆಡುತ್ತೆ ಪಟ್ಟಗಳು. ಬಾಜಿನೇ ಜಾಸ್ತಿ ನನ್ನಲ್ಲೇ ಈ ಇದರಲ್ಲಿ ಬಾಜಿ ಜಾಸ್ತಿಯಾಗಿ ಪಟ್ಟಗಳೆಲ್ಲ ರೋಲಾಗಿ ರೋಲಾಗಿ ಬೀಳ್ತಾ ಇರೋದು. ಬಾಲಂತೂ ಕಿತ್ಬಿಟ್ರೆ 2 ದಿನಕ್ಕೆ ಏಟೆತ್ತವೆ, 3ನೇ ದಿನಕ್ಕೆ ರೋಲಾಗಿ ಬಿದ್ದೋಗ್ತವೆ. ಬಾಲ ಬಿಟ್ಟರು ಆ ಥರ ಆಗ್ತಿದ್ದಾವೆ, ಅದೇ ಪ್ರಾಬ್ಲಮ್ಮು. ಯಾವುದಾದ್ರೂ ಗಂಡುಗಳು ಚೇಂಜ್ ಮಾಡ್ಕೊತಾ ಬರ್ಬೇಕು, ಇಲ್ಲಾಂದರೆ ತುಂಬಾ ಹಿಂಗೇ ಆಗ್ತಾಯಿರುತ್ತೆ. ಏನೋ ಬಂತು ಅನಿಸುತ್ತೆ, ಎಲ್ಲ ಭಯ ಬಿದ್ವು. ಮತ್ತು ಒಂದು ಕಮೆಂಟ್ ಬಂದಿತ್ತು, ಬ್ರೋ ಅಕ್ಕಿ ಖಾಲಿ ಕೂರ್ತಾ ಇದೆ ಏನು ಮಾಡೋದು ಬ್ರೋ ಅಂತ ಒಂದು ಕಮೆಂಟ್ ಬಂದಿತ್ತು. ಪ್ಲಸ್ಸು ಅದನ್ನು ಸ್ಲೋ ಮಾಡಿದೆ. ಏಕೆ ಅಂತಂದರೆ ಬ್ರೋ ಇಲ್ಲಿ ನೋಡಿ ಒಂದು ಪ್ಲಸ್ ಹೇಳ್ತೀನಿ. ಈಗ ಈ ಜಾಗ ಅಂದ್ಕೊಳ್ಳಿ, ಅಕ್ಕಿ ಅಲ್ಲಿ ಕೂರ್ತಿದೆ ಅಂದ್ಕೊಳ್ಳಿ, ಅಲ್ಲೇನಾದರೂ ಒಂದು ವಸ್ತುನ ಅಲ್ಲೇನಾದರೂ ನೋಡಿ ಆ ಕವರ್ ಇದೆಯಲ್ಲ, ಆ ಕವರ್ನ ತಡಲಿಡಿ, ಅಕ್ಕಿ ಅಲ್ಲಿ ಕೂರಲ್ಲ. ನಾನು ಇನ್ನೂ ಜಾಸ್ತಿ ಹೇಳ್ಬೇಕಾಗಿಲ್ಲ. ಸಪೋಸು ಈಗ ಆ ಬಿಲ್ಡಿಂಗ್ ತೊಗೊಳ್ಳಿ, ಆ ಬಿಲ್ಡಿಂಗ್ ಟ್ಯಾಂಕ್ ಮೇಲೆ ಕೂರ್ತಿದೆ ಅಂದ್ಕೊಳ್ಳಿ, ನೋಡಿ ಆ ಜಾಗದಲ್ಲಿ ಕೂರ್ತಿದೆ ಅಂದ್ಕೊಳ್ಳೋಣ. ಅಲ್ಲಿ ಕೂರ್ತಿದೆ ಅಂದಮೇಲೆ ನೀವು ಅಲ್ಲೊಂದು ಕವರ್ ಕಟ್ಟಿ, ಆ ಸುತ್ತಮುತ್ತಲು ಒಂದು 4-5 ಕವರ್ ಕಟ್ಟಿ, ಅಕ್ಕಿ ಒಂದು ನನ್ನ ಛತ್ರಿ ಇತ್ತಲ್ಲ ಈ ಪೊಸಿಷನಲ್ಲಿತ್ತು, ಅಲ್ಲಿ ಬಿಟ್ಟಿದ್ರೆ ಅಂದ್ಕೊಳ್ಳಿ. ನೀವು ಅಲ್ಲಿ ಅಕ್ಕಿ ಆಡೋವಾಗ ಸ್ವಲ್ಪ ಏನು ಮಾಡಬೇಕು, ಸ್ಟಾರ್ಟಿಂಗ್ ಟೈಮಲ್ಲೇ ಮಾಡಬೇಕಿದೆಲ್ಲನೂ. ಅಕ್ಕಿನ ಖಾಲಿ ಕೂರಿಸ್ಬಿಟ್ಟು ಆಮೇಲೆ ಮಾಡೋದಲ್ಲ.
ಸ್ಟಾರ್ಟಿಂಗ್ ನೀವು ಬಿಡ್ತೀರ ಅಂದ್ಕೊಳ್ಳಿ, ಅಕ್ಕಿ ಇನ್ನೇನು ಫಿನಿಶಿಂಗ್ ಬರುತ್ತೆ ಅನ್ನೋ ಟೈಮಲ್ಲಿ ಮನೇಲಿ ಇಲ್ಲಿ ಇದೆಯಲ್ಲ, ಇಲ್ಲಿಂದ ಎತ್ತಿ ಒಂದು 4 ಅಕ್ಕಿ ಅಲ್ಲಿ ಮೇಲೆ ಹಾಕಬೇಕು. ಆಗ ಇಲ್ಲಿ ರೆಕ್ಕೆ ಹೊಡೆಯೋದು ನೋಡಿಕೊಂಡು ಅಕ್ಕಿ ಬಂದು ಕ್ಲೀನ್ ಅಲ್ಲಿಂದ ಬಂದು ಫಿನಿಶಿಂಗ್ ಮಾಡುತ್ತೆ. ಇಲ್ಲಾಂದರೆ ಏನು ಮಾಡುತ್ತೆ, ಅಲ್ಲಿ ಇಲ್ಲಿ ಮೇಲೆ ಕೂರೋಕ್ಕೆ ಪ್ಲ್ಯಾನ್ ಮಾಡ್ತವೆ. ನಂದು 5 ಅಷ್ಟರ್ ಫ್ಲೋ ಗ್ರೋವಿಂದ 1 ಅಷ್ಟರ್ ಬಿಲ್ಡಿಂಗ್ ಬರ್ಬೇಕಂದ್ರೆ ನಾವು ಇದು ಮಾಡ್ತೀವಲ್ಲ, ಆ ಥರನೇ ಮಾಡ್ಬೇಕು ಫ್ರೆಂಡ್ಸ್. ಏನೇ ಆಗಲಿ ಅಲ್ಲಿಂದ ಬರಬೇಕು ಅಂದರೆ ಅಕ್ಕಿ ಏನೇನು ಫಿನಿಶಿಂಗ್ ಬರುತ್ತೆ, 1 ನಿಮಿಷ ಆಡಲಿ, ಬೇಜಾರು ಮಾಡ್ಕೋಬೇಡಿ. ಅಕ್ಕಿ ಅರ್ಧ ಗಂಟೆ, 1 ಗಂಟೆ, 1 ನಿಮಿಷ, 10 ಸೆಕೆಂಡ್ ಆಡಲಿ, ಅಕ್ಕಿ ಏನು ಟೈಮ್ ಇದೆ ಅದಾಡಲಿ, ಏನು ಬೇಜಾರು ಪಟ್ಕೊಡೋ. ಇವತ್ತೇನಿದೆ ನಾಳೆ ದಮ್ ಅಕ್ಕಿ ಆಡೇ ಆಡುತ್ತೆ, ಆಡ್ದಿದ್ದು ಬಿಡಲ್ಲ. ಅದ್ರ ಬ್ಲಡ್ ಲೈನಲ್ಲಿ ಏನಿದೆ ಅದು ಆಡೇ ಆಡುತ್ತೆ. ಜೊತೆ ಅಕ್ಕಿ ಬಿಟ್ರೇ ಅಕ್ಕಿ ಆಡೋದು, ಇಲ್ಲ ಸಿಂಗಲ್ ಸಿಂಗಲ್ ಯಾವುದೇ ಅಕ್ಕಿ ಆಡೋಕೆ ಹೋಗಲ್ಲ. ಜೊತೆ ಅಕ್ಕಿ ಬಿಟ್ರೇ ಆಡೋಕೆ ಹೋಗೋದು ಅಕ್ಕಿ. ಮೇಯ್ನ್ ಏನು ಅಂದರೆ ಅಕ್ಕಿ ಈಗ ಹೇಳಿದ್ನಲ್ಲ, ಆ ಕಡೆ ಇನ್ನೇನು ಫಿನಿಶಿಂಗ್ ಕೆಳಗಡೆ ಬಂದಿದೆ, ಇನ್ನೊಂದು 5 ನಿಮಿಷದಲ್ಲಿ ಕೂತ್ಕೊಂಡ್ಬಿಡುತ್ತೆ, ಇಲ್ಲ ಬಂದು ಕೂತ್ಕೊಳ್ಳುತ್ತೆ. ಅದು ಕುತ್ಕೊಳ್ಳೋ ಮೂಮೆಂಟ್ಗೆ ನೀವು ನೋಡಿಕೊಂಡು ಅಕ್ಕಿ ಕೆಳಗಡೆ, ಛತ್ರಿ ಕೆಳಗಡೆ ಆಗಲಿ ಸುತ್ತಮುತ್ತ ಆಗಲಿ ಅಕ್ಕಿನ ಬಿಡಬೇಕು. ಒಂದು 2-3 ಅಕ್ಕಿ ಬಿಟ್ಟರೆ ಆ ರೆಕ್ಕೆ ಹೊಡೆಯೋ ಶಬ್ದ ಇದಕ್ಕೆ ನೋಡಿಕೊಂಡು ಅದು ಬಂದು ಛತ್ರಿ ಫಿನಿಶಿಂಗ್ ಕಲ್ಕೊಳ್ಳುತ್ತೆ. ಅದೇ ಥರ ಮಾಡ್ಕೊಂಡ್ಬಂದರೆ ಅದು ಕೂತು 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 ಅಭ್ಯಾಸ ಆಗಿ ಮತ್ತೆ ಅದು ಅದೇ ಒಂದು ಮೆಂಟಲ್ ಇದಾಗಿ ಹಂಗೆ ಮಾಡ್ತಾ ಇರುತ್ತೆ. ಇಲ್ಲಾಂದರೆ ಅದು ಅಲ್ಲಿ ಇಲ್ಲಿ ಎಲ್ಲ ಬಿಲ್ಡಿಂಗ್ ಇದ್ದರೆ ಓಕೆ, ಆ ಕಡೆ ಈ ಕಡೆ ಮನೆಗಳಿದ್ದು ಇದು ಆದರೆ ಸ್ವಲ್ಪ ಕಷ್ಟ. ಅದಕ್ಕೆ ಹೇಳ್ತೀನಿ, ಆ ಒಂದು ಸಿಚುವೇಶನ್ಗೆ ಆ ಥರ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ಏನಾದರೂ ಕಟ್ಬಿಡಿ ಫಸ್ಟು, ಒಂದು ಕವರ್ ಆಗಲಿ ಏನಾದರೂ ಆಗಲಿ ಕಟ್ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ, ಈಸಿ ಆಗುತ್ತೆ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಕೆಲಸ ಮತ್ತೆ ಮಾಡ್ತಿದೆ ಅಂದರೆ ಅಕ್ಕಿನ ಸಿಜರ್ ಹೊಡೆದು ಮತ್ತೆ ಒಂದು 4 ಜೊತೆ ಅಕ್ಕಿ ಪಟ್ಟಗಳು ಜೊತೆಲಿ ಹಾಕಿ ಯಾವ್ದು ಫಿನಿಶಿಂಗ್ ಬರ್ತಿದೆ ಆ ಎರಡು, ಒಂದು ಅಕ್ಕಿ ಇಲ್ಲ 2 ಅಕ್ಕಿ ಫಿನಿಶಿಂಗ್ ಬರುತ್ತಲ್ಲ, ಆ ಅಕ್ಕಿ ಜೊತೆ ಬಿಟ್ಕೊಂಬನ್ನಿ. ರೆಕ್ಕೆ ಹೊಡೆದು ರೆಕ್ಕೆ ಎಳ್ಕೊಟ್ಟು ಛತ್ರಿ ಮೇಲೆ ಹಾಕ್ಕೊಂಡು ಬಂದು ನೆನೆಸಿ ನೆನೆಸಿ, ಅಂದರೆ 10 ಗಂಟೆ ಮೇಲೆ ಹಾಕಿ ನೆನೆಸಿ 2 ಗಂಟೆ ಒಳಗಡೆ ತೊಗೊಂಬಿಡಿ. ಎಷ್ಟೊತ್ತಿಗಾಗಲಿ ನಿಮ್ಮ ಒಂದು ಇದು ಅಷ್ಟೊತ್ತಿಗೆ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಅಕ್ಕಿನ ಅವಾಗೇನು ಮಾಡ್ತೀವಿ ಅಂದರೆ ಬಿಟ್ಟಿರ್ತೀರಲ್ವ, ರೆಕ್ಕೆ ಬಂದಮೇಲೆ ಫುಲ್ ಕ್ಲೀನಾಗಿ ಬಂದು ಇದು ಆರೋ ಇನ್ನೇನು ಆಡ್ತಿದೆ ಅನ್ನೋ ಅಕ್ಕಿನ ಅದು ಛತ್ರಿಗೆ ಬಂದು 2 ಅಕ್ಕಿ ಕುತ್ಕೊಳ್ಳುತ್ತಲ್ಲ, ಯಾವುದಾದ್ರೂ ಇದ್ದೇ ಇರುತ್ತೆ, ಆ ಅಕ್ಕಿನ ಬಿಟ್ಕೊಂಡು ಬನ್ನಿ. ಆಟೋಮೆಟಿಕ್ಕಾಗಿ ನಿಮ್ಮ ಅಕ್ಕಿಗಳು ನಿಮ್ಮ ಇದ್ರಕ್ಕೆ ಬೀಳ್ತವೆ. ಆಟೋಮೆಟಿಕ್ ಬಂದು ಛತ್ರಿಗೆ ಕೂತ್ಕೊಳ್ತವೆ, ಮನೇನೂ ಗುರ್ತಿಡ್ತವೆ. ಇನ್ನೊಂದು ಹೇಳ್ತೀನಿ, ಯಾವುದೇ ಆಗಲಿ ಒಳ್ಳೆ ಬ್ಲಡ್ ಲೈನ್ ಹುಡ್ಕೊಂಡು ಒಳ್ಳೆ ಇದು ಶೋಕಿ ಮಾಡಿ, ಸುಮ್ಮನೆ ಅವ್ರು ಅಷ್ಟು ಕೊಡ್ತಾರೆ ಇಷ್ಟೊತ್ತಾಗುತ್ತೆ ಅಂತ ಎಲ್ಲ ಇದು ಮಾಡೋಕೆ ಹೋಗ್ಬೇಡಿ. ನಮ್ಮದ್ರಲ್ಲಿ ಇಲ್ಲೇ ಒಂದು 3 ಅಕ್ಕಿ ಇದ್ದಾವೆ, 2-3 ಅಕ್ಕಿ ಇದ್ದಾವೆ. ಅವನ್ನು ಫಸ್ಟ್ ಲಾಸ್ಟಿಂದ ಈಚೆ 2-3 ಅಕ್ಕಿ ಇಲ್ಲ, 1-2 ಅಕ್ಕಿ ಇದೆ, ಅದನ್ನ ಲಾಸ್ಟಿಂದ ಈಚೆ ಕಳಿಸ್ಬೇಕು. ಗೇಮ್ ಚೆನ್ನಾಗಿದೆ, ಆದರೆ ಯಾವ ಟೈಮಲ್ಲಿ ಕೂತ್ಕೊತವೆ ಅನ್ನೋದು ಗೊತ್ತಾಗಲ್ಲ. ಆಟನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಆದರೆ ಯಾವ ಟೈಮ್ ಏನು ಮಾಡ್ತಾವೆ ಅನ್ನೋದು ಗೊತ್ತಾಗಲ್ಲ. ಅದೊಂದೇ ಪ್ರಾಬ್ಲಮ್ಮು. ಇನ್ನೆಲ್ಲ ತುಂಬ ಚೆನ್ನಾಗಿದೆ, ಆಟ ಗೀಟ ಎಲ್ಲ ಟೈಮಿಂಗು ಚೆನ್ನಾಗಿದ್ದಾವೆ. ಆದರೆ ಯಾವ ಟೈಮಿಗೆ ಬಿಸಿಲಾದರೂ ಬಿಸಿಲಲ್ಲಿ ಕೂತ್ಕೊಂಡ್ಬಿಡ್ತಾವೆ, ಒಂದೊಂದ್ಸಲ ಮಳೆ ಬಂದರೂ ಕೂತ್ಕೊಂಡ್ಬಿಡ್ತಾವೆ, ಅದೇ ಪ್ರಾಬ್ಲಮ್ಮು. ಅದು ನೋಡ್ಕೊಂಡು ಸ್ವಲ್ಪ ಚೇಂಜ್ ಮಾಡಬೇಕು. ಇಲ್ಲ ಆ 2 ಅಕ್ಕಿಗಳಿಗೆ ಯಾವುದಾದ್ರೂ ಅಕ್ಕಿ ಬೇರೆ ಅಕ್ಕಿನ ಜೊತೆ ಮಾಡ್ಕೊಂಡು ಬಿಟ್ಟರೆ ಅವು ಏನಾದರೂ ಸೆಟ್ ಆಗ್ತಾವಲ್ಲ ನೋಡಬೇಕು. ವೀಡಿಯೋ ತುಂಬ ಲೆಂತ್ ಆಯಿತು. ಬ್ರೂ ಕೇಳಿದ್ದು ಒಂದು ವೀಡಿಯೋ ಬಂತು, ಮತ್ತು ಅಕ್ಕಿನೆಲ್ಲ ಈಚೆ ಬಿಟ್ಟಿದ್ದಾಯಿತು.
ಫ್ರೆಂಡ್ಸ್, ಹಂಗೆ ಇನ್ನೊಂದು ಈಗ ಏನಿದೆ, ಈ ಕಡೆ ಎಲ್ಲ ಸೌದೆ ಹಾಕಿದ್ದೀನಿ, ನಮ್ಗೆ ಸೌದೆಗೆ ಬೇಕಾಗುತ್ತೆ ಅದಕ್ಕೆ. ಈಗ ಏನಿದೆ ಇಲ್ಲಿ ಇಷ್ಟು ಅಲ್ಲಿಂದ ಗೂಡ್ ಸೆಟಪ್ ಮಾಡ್ಕೊತೀನಿ. ಸೆಟಪ್ ಮಾಡಿಬಿಟ್ಟು ಫುಲ್ ಇದೆರಡು ಜೊತೆ ಮಾಡ್ತೀನಿ, ಕೆಳಗಡೆ ಒಂದು ಖಾಲಿ ಬಿಡ್ತೀನಿ, ಇಲ್ಲ ಅದರಲ್ಲೂ ಜೊತೆ ಹಾಕ್ತೀನಿ. ಇಲ್ಲಿ ಏನಿದೆ ಇಷ್ಟು ಸಿಂಗಲ್ಲು, ಇದೇನಿಷ್ಟು ಇದು ಸಿಂಗಲ್ಲು, ಸಿಂಗಲ್ ಸಿಂಗಲ್ಲು, ಇದು ಸಿಂಗಲ್. ಇದ್ರಲ್ಲಿ ಪಟ್ಟ ಹಾಕ್ತೀನಿ. ದೊಡ್ಡ ಅಕ್ಕಿ ಇದ್ರಲ್ಲಿ ಬಿಡಲ್ಲ, ಇದರಲ್ಲಿ ಎಲ್ಲ ದೊಡ್ಡ ಅಕ್ಕಿಗಳು, ಒಂದ್ರಲ್ಲಿ ಮೇಲು ಒಂದ್ರಲ್ಲಿ ಫೀಮೇಲ್ ಹಾಕ್ಕೊತೀನಿ, ಇದರಲ್ಲೆಲ್ಲ ಪಟ್ಟಗಳು ಹಾಕ್ಕೊತೀನಿ, ಇನ್ನೊಂದರಲ್ಲೆಲ್ಲ ಜೊತೆಗಳು ಹಿಂಗೆ ಇಟ್ಟಿರ್ತೀನಿ. ಓಕೆನಾ? ನಿಮಗೂ ಒಂದು ಇದನ್ನೋದು ಕನ್ಫರ್ಮೇಷನ್ ಸಿಗ್ಬಿಡುತ್ತೆ. ನನ್ನ ವೀಡಿಯೋ ನೋಡ್ತೀರಲ್ಲ ಅವ್ರಿಗೆ ಹೇಳ್ತಿರೋ ಕನ್ಫರ್ಮೇಷನ್ಗೆ ಹೇಳ್ತಿದ್ದೀನಿ. ಏನಂದರೆ ಇಲ್ಲಿ ತುಂಬ ಚೆನ್ನಾಗಿದೆ, ಇದೆಲ್ಲ ಸೆಟಪ್ ಚೆನ್ನಾಗೇ ಮಾಡ್ಕೊಂಡಿದ್ದೀನಿ. ಆದರೆ ಇಲ್ಲಿ ಟ್ರೈ ತೊಗೊಂಡು ಹಾಕೋದು. ಇದರಲ್ಲಿ ಏನಪ್ಪ ಅಂತಂದರೆ ನೋಡಿ, ಕಪ್ ಇದೆಯಲ್ಲ, ಒಂದು ಹತ್ರ ಫಿಕ್ಸೇಬಲ್ ಇರಲ್ಲ, ಅದೇ ಕಷ್ಟ. ಎಲ್ಲ ಫುಡ್ ಬ್ಯಾಗ್ ಎಲ್ಲ ಚೆನ್ನಾಗೇ ಬಂದಿದೆ, ಡೋರ್ಸ್ ಇದ್ದಾವೆ, ಇನ್ನೇನಿಲ್ಲ ಪ್ರಾಬ್ಲಮ್ಮು. ಇದರಲ್ಲಿ ನೋಡಿ ಈ ಥರ ಪೇಪರ್ ಎಳ್ಕೊಂಡ್ರೆ ಬಂದ್ಬಿಡುತ್ತೆ ಈಚೆಗೆ. ಇದರಲ್ಲಿ ಒಂದು ಲಾಕ್ ಕೊಟ್ಟಿದ್ದೀನಿ, ಆ ಲಾಕ್ ಹಿಡ್ಕೊಂಡು ಎಳೆದ್ರೆ ಒಳಗಡೆ ಇರೋದು ಈಚೆ ಬಂದ್ಬಿಡುತ್ತೆ. ಎರಡು ಹಿಡ್ಕೊಂಡು ಎಳಿಬೇಕು, ಒಂದು ಎಳೆದ್ರೆ ಬರೋಲ್ಲ. ತೊಗೊಂಡ್ರೆ ಟ್ರೈ ತೊಗೊಂಡ್ರೆ ಈಚೆ ಬಂದ್ಬಿಡುತ್ತೆ, ಅದ್ಯಾವುದು ಪ್ರಾಬ್ಲಮ್ ಇಲ್ಲ ನಮಗೆ. ಇದರಲ್ಲೂ ಸೇಮ್ ಅಷ್ಟೇ ನೋಡಿ, ಸ್ವಲ್ಪ ಫ್ರೀ ಮಾಡಿಕೊಂಡು ಇದೊಂದು ಬಿಟ್ಟು ಇದೊಂದು ನೆಲ್ಕೊಳ್ಳೋದು ನೋಡಿ, ಟ್ರೈ ಟ್ರೈ ಈಚೆ ಬಂದ್ಬಿಡುತ್ತೆ. ಅದೇನಿದೆಯೋ ಎಲ್ಲ ಔಟ್ ಆಫ್ ಸೆಂಟ್ಮೆಂಟ್ ಆಗಿಬಿಡುತ್ತೆ ನಮಗೆ. ಏನು ಅಷ್ಟು ಇದೇ ಇಲ್ಲ, ಇದೇ ಪ್ರಾಬ್ಲಮ್ ಇದರಲ್ಲಿ. ಇದೊಂದು ಸಿಸ್ಟಮ್ ಕರೆಕ್ಟಾಗಿ ಆಗಿದೆ ನೋಡಿದ್ರಲ್ವಾ. ಇದೊಂದು ಸುಮ್ಮನೆ ನೋಡಿ, ಇದೊಂದು ಎಳ್ಕೊಂಡು ಇದೊಂದು ಎಳ್ಕೊಂಡ್ರೆ ಸಪ್ರೇಟ್ ಸಪ್ರೇಟ್ ಅಕ್ಕಿ ಒಂದು ಇದಕ್ಕೆ ಕೂತ್ಕೊಳ್ಳುತ್ತೆ. ಇನ್ನು ಇದೆರಡು ರೆಡಿ ಮಾಡಬೇಕು, ರೆಡಿ ಮಾಡ್ಕೊತೀನಿ. ಮತ್ತು ಲಾಸ್ಟಲ್ಲಿ ಕೆಳಗಡೆ ನೋಡಿದ್ರೆ ಈ ಡೋರ್ ಹತ್ರ ಸ್ವಲ್ಪ ಮೆಶ್ ಕಟ್ಟಬೇಕು ಇಲ್ಲಿಂದ ಇಲ್ಲಿಗೆ. ಅದೊಂದು ಕಟ್ಟಿದ್ರೆ ಇನ್ನೇನಿರಲ್ಲ. ನಾನು ಒಂದು ಲಾಸ್ಟ್ಗೆ ಈ ಕಡೆ ಒಂದು ಕ್ಯಾಮ್ರಾ ಹಾಕ್ಸ್ಬಿಡ್ತೀನಿ, ಇಲ್ಲೊಂದು ಕ್ಯಾಮ್ರಾ ಹಾಕ್ಸ್ತೀನಿ. ಹಾಕಿದ್ರೆ ಮೇಲೆ ಒಂದು, ಇಲ್ಲಿ ಇಲ್ಲಿ ಎರಡು, ಒಂದು ಎರಡು ಹಾಕ್ಸ್ಬಿಟ್ರೆ ಯಾವುದಕ್ಕೊಂದು, ಒಂದು ಬಿಟ್ಟರೆ ಒಂದು, ಅದು ಬಿಟ್ಟರೆ ಇನ್ನೊಂದು ಮಿನಿ ಕ್ಯಾಮ್ರಾ ಇಟ್ಟರೆ ಈ ಕಡೆ ಇಟ್ಟರೆ ನಮಗೆಲ್ಲಕ್ಕೆ ಬರುತ್ತೆ. ಆ ಒಂದು ಈ ರೌಂಡೇಶನಲ್ಲಿ ಒಂದು ಮಿನಿ ಕ್ಯಾಮ್ರಾ ಇಟ್ಕೊಂಡು 3 ಕ್ಯಾಮ್ರಾ ಅಮ್ಮ ಅಂದರೆ ಒಂದು 15K ಆಗುತ್ತೆ. ಒಳ್ಳೆ ಬ್ಯಾಟ್, ಒಳ್ಳೆ ಪಿಕಪ್ ಇರೋ ಕ್ಯಾಮ್ರಾಗಳು ಹಾಕ್ಸ್ಬಿಡ್ತೀನಿ. ಅದು ಇದಾಗಲಿ ನನ್ನ ಶೋಕಿ ಬಗ್ಗೆನೇ ಮಾತಾಡಿದ್ದಾರೆ ಅಂದರೆ ಅವ್ರಿಗೆ ನಾವು ಅವ್ರ ಶೋಕಿನ ಏನೇ ಮಾಡಿ ಅವ್ರ ಶೋಕಿನ ಕಟ್ ಮಾಡಲೇಬೇಕು. ನನ್ನ ಶೋಕಿ ಹತ್ರನೇ ಬಂದರೆ ನಾವು ಮೊದಲೇ ಹಾಂ ಇನ್ನೊಂದು ಮಾಡ್ತದೆ. ಇಲ್ಲೊಂದು ಕೇಜ್ ಇದೆ, ಇದು ಯಾವುದಾದ್ರೂ ಕಾಯಿಲೆ ಇರೋ ಹಕ್ಕಿಗಳನ್ನ ಹಾಕೊಂಬೋದು. ಈ ಕ್ರೇಟ್ಗಳೆಲ್ಲ ನಾನು ಮೊದಲಿಟ್ಟಿದ್ದು 2-3 ವರ್ಷದ ಹಿಂದೆ ಇಟ್ಟಿದ್ದು, ಇಲ್ಲೆಲ್ಲ ಹೋಗಿದ್ದಾವೆ. ಇಲ್ಲಿ 3 ಇದ್ದಾವೆ, ಅಲ್ಲೊಂದು 4 5 2 ಇದ್ದಾವೆ, 5 ಇದ್ದಾವೆ. 40 ಕ್ರೇಟ್ವರೆಗೂ ಇದ್ದು, 40 ಇಲ್ಲಿಂದ ಅಲ್ಲಿವರೆಗೂ 40 ಕ್ರೇಟ್ವರೆಗೂ ಅಷ್ಟು ಹೈಟ್ ಇಟ್ಟಿದ್ದು. ಒಂದು ಛತ್ರಿ ಇದೆಯಲ್ಲ ಅಷ್ಟು ಹೈಟ್ ಇಟ್ಟಿದ್ದು.
ಅದೆಲ್ಲ ಹೊರಟೋಗಿ ಇದಾಗಿದೆ. ಈ ಕಡೆ ಪೈಂಟ್ ಮಾಡಿಲ್ಲ, ಈ ಕಡೆ ಮಾತ್ರ ಪೈಂಟ್ ಮಾಡಿದ್ದೆ. ನೋಡಿ ಇಲ್ಲೇ ಪಟ್ಟಗಳು ಹಾಕಿ ಒಣಗಿಸ್ದವಾಗ ನೋಡಿ ಈ ಪಟ್ಟಗಳೆಲ್ಲ ಇದು ಮಾಡಿರೋದು. ಪಟ್ಟಗಳು ಹಾಕಿ ಒಣಗಿಸಿದಾಗ ಇದ್ರ ಮೇಲೆ ಅಕ್ಕಿನ ಪಟ್ಟಗಳೆಲ್ಲ ಕಳ್ತನ ಮಾಡ್ಕೊಂಡೋಗಿರೋದು. ಅದಾದಮೇಲೆ ಎಲ್ಲಾದರೂ ಹೋಗ್ಲಿ ಬಿಡಿ, ಇನ್ನು ಪ್ರೂಫ್ ಇಲ್ಲ ಅಂತ ಏನೂ ಮಾಡೋಕ್ಕಾಗಲ್ಲ ಸುಮ್ಮನೆ ಅದೇ. ಮತ್ತೆ ಬಂದು ದೊಡ್ಡ ಅಕ್ಕಿಗಳನ್ನ ಕಳ್ತನ ಮಾಡಿರೋದು. ಅವರು ಈ ಮಾತು ಹೇಳ್ಬಾರ್ದು ಹೇಳ್ತೀನಿ, ಅವರು ನಮ್ಮಪ್ಪನ ಗುಡ್ದವ್ರೆ ಕದ್ಕೊಂಡೋಗಿರೋರು. ಅವರಪ್ಪನ ಗುಟ್ಟಿದ್ರೆ ಅವರಪ್ಪ ದುಡ್ಡಲ್ಲಿ ಶೋಕಿ ಮಾಡ್ತಿದ್ರು. ನಮ್ಮಪ್ಪನ ಗುಟ್ಟಿದ್ದಕ್ಕೆ ನನ್ನ ಅಕ್ಕಿ ಶೋಕಿ, ನನ್ನ ಅಕ್ಕಿನ ಕದ್ಕೊಂಡೋಗಿರೋದು. ನಮ್ಮಪ್ಪನ ಗುಟ್ಟಿರೋ ವೀಡಿಯೋ ನೋಡೇ ನೋಡ್ತಾರೆ ಅವರು, ನೋಡೇ ನೋಡ್ತಾರೆ ವೀಡಿಯೋನ. ನಮ್ಮಪ್ಪನ ಗುಡ್ದವ್ರೆ ಅವರು, ಯಾರೇ ಆಗಿಲ್ಲ ಎತ್ಕೊಂಡೋಗಿಲ್ಲ ವಾಪಸ್ ಅಂದ್ಬಿಟ್ರೆ ಅವರಪ್ಪನ ದುಡ್ಡು ಶೋಕಿಯಲ್ಲಿ ಶೋಕಿ ಮಾಡ್ದವ್ರೆ. ನನ್ನ ಅಕ್ಕಿನ ಎತ್ಕೊಂಡೋಗಿ ವೀಡಿಯೋ ನೋಡಲಿ ನೋಡ್ದಿರೋಗ್ಲಿ ಮಾತು ಹೇಳೇ ಹೇಳಿದ್ದೀನಿ. ನಮ್ಮಪ್ಪನ ಗುಟ್ಟಿದ್ರೆ ನನ್ನ ದುಡ್ಡಲ್ಲೇ ನನ್ನ ಅಕ್ಕಿನಂದೇ ಶೋಕಿ ಮಾಡಲಿ. ಇದೇ ನಾನು ಕೊಡೋ ಒಂದು ಶಾಪ, ನಾನೇ ಇದೇ ಒಂದು ಭಿಕ್ಷಾ. ನನ್ನ ಋಣದಲ್ಲೇ ಬದುಕು ಸಾಯ್ಬೇಕು ನನ್ನ ಮಕ್ಕಳು, ಅದೇ ಒಂದು ಹೇಳೋದು. ಅವ್ರ ದುಡ್ಡಲ್ಲಿ ಅವ್ರು ಶೋಕಿ ಮಾಡ್ತಾರೆ ತಾನೆ, ಮತ್ತೇನಕ್ಕೆ ಕಳ್ತನ ಮಾಡಬೇಕು ಅನ್ನೋದಲ್ಲ. ಅವ್ರದ್ದು ಒಂದು ಕನಸುಗಳು ಅನ್ನೋದು ಇರುತ್ತೆ, ಅವ್ರದ್ದು ಒಂದು ಇದನ್ನೋದು ಇರುತ್ತೆ. ಒಳ್ಳೆ ಅಕ್ಕಿ ಅಲ್ಲಿ ಇಲ್ಲಿ ತೊಗೊಂಡು ಬಂದು ಇಟ್ಕೊಂಡ್ರೆ ಕಳ್ತನ ಮಾಡಿಬಿಟ್ರೆ ಎಷ್ಟು ಬಾರೋರ್ಗೆ ಮನ್ಸು ಹರ್ಟಾಗಲ್ಲ. ಅದಕ್ಕೆ ಹೇಳೋದು, ಯಾವನೇ ಆಗಲಿ ಇದೊಂದೇ ಮೈಂಡಲ್ಲಿರಬೇಕು. ಹಿಂಗಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಿದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸು, ಇಷ್ಟೇ ಒಂದು ಲಾಗು. ಇನ್ನೊಂದು ವೀಕ್ ಆಗುತ್ತೆ ವೀಡಿಯೋ ಬರೋದು. ಯಾರೆಲ್ಲ ನೋಡಿದ್ದೀರಾ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ಹೊಸ.